ಹರಿ ಓಂ, ನಮಸ್ತೆ. Ayush TV ಯ healthy little champs ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ಅಭ್ಯಾಸದಲ್ಲಿ ನಾವು ಕ್ರಿಯೆಗಳನ್ನ ಮಾಡೋದು. ಕ್ರಿಯೆ ಇದು ಪ್ರಾಣಾಯಾಮಕ್ಕೆ ಸಂಬಂಧಿಸಿದಂತಹ ಕ್ರಿಯೆ. ಯಾವುದೆಲ್ಲ ಕ್ರಿಯೆಗಳನ್ನು ಮಾಡೋದು ಹೇಗೆ, ಕ್ರಿಯೆ ಅಂದ್ರೆ ಏನು ಅನ್ನೋದನ್ನ ಅರ್ಥಕೊಳ್ಳೋಣ. ಕ್ರಿಯೆ ಅಂದ್ರೆ ಯೋಗ ಪರಿಭಾಷೆಯಲ್ಲಿ ಇಂಟರ್ನಲ್ ಆರ್ಗ್ಯಾನ್ಸ್ಗಳನ್ನ ಕ್ಲೆನ್ಸಿಂಗ್ ಮಾಡುವ ವಿಧಗಳನ್ನ ಕ್ರಿಯೆ ಅಂತ ಕರಿತೀವಿ. ಷಟ್ ಕ್ರಿಯೆಗಳು ಇದೆ. ಅದರಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತ ಕ್ರಿಯೆ ಕಪಾಲಭಾತಿ ಮುಖ್ಯವಾಗಿ. ಸೊ ನಮ್ಮ ನೋಸ್ ಅಂದ್ರೆ ನಾಸಲ್ ಟ್ರ್ಯಾಕ್ ಇಂದ ನಮ್ಮ ಲಂಗ್ಸ್ ಭಾಗದವರೆಗಿರುವಂತಹ ರೆಸ್ಪಿರೇಟರಿ ಟ್ರ್ಯಾಕ್ ಏನಿದೆ, ಆ ಉಸಿರಾಟದ ನಾಳ ಏನಿದೆ ಅದನ್ನು ಶುಚಿ ಮಾಡೋದಕ್ಕೆ ಸಹಾಯಕ್ಕೆ ಬರುವಂತಹ ಅಭ್ಯಾಸ ಕಪಾಲಭಾತಿ ಅಂತ ಕರೆಯಲ್ಪಡುತ್ತೆ. ಕಪಾಲಭಾತಿ ಎಷ್ಟೋ ಜನ ಹೇಳುವಾಗ ಪ್ರಾಣಾಯಾಮ ಅಂತ ಹೇಳ್ತಾರೆ. ಅದು ಪ್ರಾಣಾಯಾಮ ಅಲ್ಲ, ಯೋಗದಲ್ಲಿ ಅದನ್ನ ಕ್ರಿಯೆ ಅಂತ ಕರಿತೀವಿ. ಆದ್ರೆ ಪ್ರಾಣಾಯಾಮಕ್ಕಿಂತ ಮುಂಚೆ ಇದನ್ನ ಮಾಡಿದ್ರೆ ಬಹಳ ಒಳ್ಳೇದು, ಪರಿಣಾಮಕಾರಿಯಾಗಿರುತ್ತೆ ಪ್ರಾಣಾಯಾಮ. ಈ ಕ್ರಿಯೆಗಳನ್ನ ಮಾಡೋದ್ರಿಂದ ಬೇಕಾದಷ್ಟು ಲಾಭ ಇದೆ. ಇದು ಮಿಕ್ಕಿದ ಪ್ರಾಣಾಯಾಮಕ್ಕಿಂತನೂ ಹೆಚ್ಚು ಇಫೆಕ್ಟಿವ್ ಆಗಿರುತ್ತೆ. ಸೊ ಈ ಕ್ರಿಯೆಯಲ್ಲಿ ಕಪಾಲಭಾತಿ ಹೇಗ್ ಮಾಡೋದು, ಯಾರು ಮಾಡಬೇಕು ಅನ್ನೋದನ್ನ ಹೇಳ್ತಾ ಹೋಗೋಣ. ಕಪಾಲಭಾತಿ ಹೆಸರು ಹೇಳುತ್ತೆ, ಕಪಾಲ ಭಾತಿ. ಕಪಾಲ ಅಂದ್ರೆ ನಿಮ್ಗೆ ಗೊತ್ತೊಂದು ಕಪಾಳಕ್ಕೊಂದು ಹೊಡಿಯೋಣ ಅಂತ ಹೇಳ್ತೀವಿ. ಕಪಾಳ ಅಂದ್ರೆ ಮುಖದ ಭಾಗ, ಬಾತಿ ಅಂದ್ರೆ ಶೈನಿಂಗ್. ಸೊ ಮುಖಕ್ಕೆ ಶೈನಿಂಗ್ ಅನ್ನ ಕೊಡುವಂತ ಅಭ್ಯಾಸನೇ ಕಪಾಲಭಾತಿ. ಏನು ಈ ಕಪಾಲಭಾತಿ ಹೇಗೆ ಮಾಡೋದು? ಸೊ ಇದು ಯಾವುದಕ್ಕೆಲ್ಲ ಒಳ್ಳೇದು, ಯಾರು ಮಾಡಬಾರ್ದು, ಲಿಮಿಟೇಷನ್ ಫಸ್ಟ್ ಕಲ್ತ್ಕೊಳ್ಳೋಣ. ಅಂದ್ರೆ ಯಾರು ಮಾಡಬಾರ್ದು ಅನ್ನೋದು ಗೊತ್ತಿರ್ಬೇಕು. ಮಕ್ಕಳಲ್ಲಿ ಸರಿಯಾಗಿ ಉಸಿರಾಟದ ಅನುಭವ ಗೊತ್ತಾಗೋವರೆಗೂ ಅದನ್ನ ಮಾಡ್ಸಕ್ ಹೋಗ್ಬಾರ್ದು. ಇನ್ಹೇಲ್ ಎಕ್ಸೇಲ್ ಸರಿಯಾಗಿ ಅರ್ಥ ಆಗದೆ ಅದನ್ನ ಹೇಗೆ ಹೇಗೋ ತಪ್ಪು ತಪ್ಪಾಗಿ ಮಾಡೋದಾದ್ರೆ ಮಾಡದೇ ಇದ್ರೆ ಒಳ್ಳೇದು. ಸಾಮಾನ್ಯವಾಗಿ ಒಂದು 8 ವರ್ಷ 10 ವರ್ಷದ ಮಕ್ಕಳಲ್ಲಿ ಇದನ್ನ ಆರಂಭ ಮಾಡ್ಬಿಡ್ಬೋದು ನಾವು. ಬರೀ ಚಿಕ್ಕ ಮಕ್ಕಳು 5-6 ವರ್ಷದವರಿಗೆ ಅರ್ಥ ಆಗಲ್ಲ ಅದನ್ನ. ಹಾಗಾಗಿ ಒಂದು 8-10 ವರ್ಷಕ್ಕೆ ಬರ್ತಿದ್ದ ಹಾಗೆ ಅಭ್ಯಾಸವನ್ನ ಕೊಟ್ಬಿಡ್ಬೋದು. ಉಸಿರಾಟದ ಸಮಸ್ಯೆ ಇರುವವರಿಗೆಲ್ಲ ಬಹಳ ಚೆನ್ನಾಗಿರುವಂತ ಅಭ್ಯಾಸ. ರೆಸ್ಪಿರೇಟರಿ ಪ್ರಾಬ್ಲಮ್, ವೀಸಿಂಗ್ ಇರುತ್ತೆ. ಸೊ ಮಕ್ಕಳಲ್ಲಿ ವೀಸಿಂಗ್ ಇದ್ದವರಿಗೆ ಆಗಾಗ ಕಫ ಆಗೋದು, ಉರಿಶೀತ ಆಗೋದು, ನೆಗಡಿ ಆಗುವಂಥದ್ದು ಇಂಥವುಗಳೆಲ್ಲ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಇಂತಹ ಮಕ್ಕಳಿಗೆ ಈ ಅಭ್ಯಾಸವನ್ನ ಕೊಡ್ಬೋದು. ಅದರ ಜೊತೆಗೆ ಈ ಅಭ್ಯಾಸವನ್ನ ಮಾಡೋದ್ರಿಂದ ಸೈನಸ್ಸು, ಮೈಗ್ರೇನು, ತಲೆನೋವಿನ ಸಮಸ್ಯೆ ಕೂಡ ಬಹಳ ಚೆನ್ನಾಗಿರುವಂತಹ ಅಭ್ಯಾಸ. ಸೊ ಸೈನಸ್ ಮೈಗ್ರೇನ್ಗಿಂತ ಹೆಚ್ಚಾಗಿ ಮಕ್ಕಳಲ್ಲಿ ಬ್ರೈನ್ ಸೆಲ್ಸ್ ಆಕ್ಟಿವ್ ಆಗುತ್ತೆ. ಇದು ಬಹಳ ಹೆಲ್ಪಿಗೆ ಬರೋದು. ಯಾಕೆಂದ್ರೆ ಓದೋವಾಗ ನಿದ್ದೆ ತುಗ್ದಂಗೆ ಆಗೋದು, ಡ್ರೌಸಿ ಆಗಿರೋದು, ಲೆಥಾರ್ಜಿ ಇರೋದು, ಇದು ಸರ್ವೇ ಸಾಮಾನ್ಯ ಮಕ್ಕಳಲ್ಲಿ. ಸೊ ಮಕ್ಕಳಿಗೆ ಓದ್ಸೋಕೆ ಕೂತ್ಕೊಳ್ಳೋದಕ್ಕಿಂತ ಮುಂಚೆ ಒಂದ್ಸತಿ ಕಪಾಲಭಾತಿ ಮಾಡಿ ಕೂರಿಸ್ಕೊಂಡ್ರೆ ಚುರುಕಾಗ್ಬಿಡ್ತಾರೆ. ಒಂದ್ಸರಿ ಬ್ರೈನ್ ಸೆಲ್ಸ್ ಚುರುಕಾಗುತ್ತೆ. ಯಾಕಂದ್ರೆ ತಲೆಯ ಭಾಗಕ್ಕೆ ರಕ್ತ ಸಂಚಾರ ಚೆನ್ನಾಗಾಗುತ್ತೆ ಈ ಅಭ್ಯಾಸದಿಂದ. ಸೊ ನರ ದೌರ್ಬಲ್ಯಗಳಿದ್ರೆ, ಮಾನಸಿಕ ವಿಕಾರಗಳಿದ್ರೆ, ಖಿನ್ನತೆ, ಡಿಪ್ರೆಷನ್ ಈ ತರದೆಲ್ಲ ಇದ್ರೆ, ಸೊ ಯಾರ ಜೊತೆಗೂ ಮಕ್ಕಳು ಮಿಂಗಲೇ ಆಗಲ್ಲ, ಆಕ್ಟಿವ್ ಆಗಿಲ್ಲ, ಈ ತರದೆಲ್ಲ ಇದ್ರೆ ಈ ಅಭ್ಯಾಸ ತುಂಬಾ ಚೆನ್ನಾಗಿ ಹೆಲ್ಪಿಗೆ ಬರುತ್ತೆ. ಸೊ ಅಭ್ಯಾಸ ಡಸ್ಟ್ ಅಲರ್ಜಿ ಇದ್ದವರಿಗೂ ಕೂಡ ತುಂಬಾ ಒಳ್ಳೇದು. ಅವ್ರು ನಿತ್ಯ ಮಾಡ್ಬೇಕಿಂತ ಸಮಸ್ಯೆ ಇರೋರು ನಿತ್ಯ ಈ ಅಭ್ಯಾಸವನ್ನ ಮಾಡ್ಬೇಕು. ಯಾವಾಗ ಸೂಕ್ತ ಇದನ್ನ? ಬೆಳಗಿನ ಹೊತ್ತೇ ಮಾಡ್ಬೇಕು. ಹೊಟ್ಟೆ ಖಾಲಿ ಇದ್ದಾಗ ಮಾಡಿದ್ರೆ ಅನುಕೂಲ ಹೆಚ್ಚು. ಸಮಯ ಇಲ್ವಾ, ಓಕೆ, ಸಂಜೆನೂ ಮಾಡ್ಬೋದು. ಆದ್ರೆ ಆಹಾರ ಸೇವನೆಯ ತುಂಬಾ ನಂತರ ಅವಧಿ ಬಿಟ್ಟು ಅಭ್ಯಾಸವನ್ನ ಮಾಡಿದ್ರೆ ಒಳ್ಳೇದು.
ಓಕೆ, ಕಪಾಲಭಾತಿ ಮಾಡಬಾರ್ದಾಗಿರೋದು ಯಾರು ಅನ್ನುವಂಥದ್ದನ್ನು ನೋಡ್ಬೇಕು ಅಂತ ಆಗ್ಲೇ ಹೇಳಿದೆ. ಸೊ ಪಬರ್ಟಿಗೆ ಬಂದಿರುವಂತ ಹೆಣ್ಮಕ್ಳು, ಅಂದ್ರೆ ಮೆನ್ಸ್ಟ್ರಲ್ ಸೈಕಲ್ ಸ್ಟಾರ್ಟ್ ಆಗಿದೆ ಮಕ್ಕಳಲ್ಲಿ ಅನ್ನುವಂಥ ಹೆಣ್ಮಕ್ಳು ಅಭ್ಯಾಸವನ್ನ ಆ ಟೈಮಲ್ಲಿ ಮೆನ್ಸ್ಟ್ರಲ್ ಸೈಕಲ್ ಆಗಿದೆ, ಪಿರಿಯಡ್ ಬಂದಿದೆ ಅಂದಾಗ ಅಭ್ಯಾಸವನ್ನ ತಗೋಬಾರ್ದು. ಹೆವಿ ಬ್ಲೀಡಿಂಗ್ ಆಗುವ ಚಾನ್ಸಸ್ ಇದೆ ಮಕ್ಕಳಲ್ಲಿ ಅನ್ನುವ ಕಾರಣಕ್ಕೆ. ಅದರ ಜೊತೆಗೆ ದೊಡ್ಡವರಲ್ಲಿ ಕನ್ಸೀವ್ ಆಗಿದ್ದವರು, ಗರ್ಭಧರಿಸಕ್ಕೆ ಪ್ಲಾನ್ ಮಾಡ್ತಿರೋರು, ಮತ್ತೆ ಹೊಟ್ಟೆದೇನಾದ್ರೂ ರೀಸೆಂಟ್ ಸರ್ಜರಿ, ರೀಸೆಂಟ್ ಅಂದ್ರೆ ಒಂದು 6-8 ತಿಂಗಳ ಹಿಂದೆ ಯಾವ್ದಾದ್ರು ಒಂದು ಹೊಟ್ಟೆ ಸರ್ಜರಿ, ಹರ್ನಿಯಾ ಆಪರೇಷನ್ ಅಥವಾ ಅಪೆಂಡಿಕ್ಸ್ ಆಪರೇಷನ್, ಗರ್ಭದ ಆಪರೇಷನ್, ಈ ತರದ್ದು ಏನಾದ್ರೂ ಹೆಣ್ಮಕ್ಳಲ್ಲಿ ನಡೆದಿದ್ರೆ ಅವರು ಕೂಡ ಅಭ್ಯಾಸವನ್ನ ತಗೊಳ್ಬಾರ್ದು ಇದನ್ನ. ಇನ್ನು ಮುಖ್ಯವಾಗಿ ಅಭ್ಯಾಸ ಏನಾದರೂ BP, high BP ಮಕ್ಕಳಲ್ಲಿ ಸಮಸ್ಯೆ ಬರಲ್ಲ, ದೊಡ್ಡವರಲ್ಲಿ ಹೈ BP ಮತ್ತೆ ಹಾರ್ಟ್ ಪ್ರಾಬ್ಲಮ್ ಇದ್ದವರು ಅವರು ಕೂಡ ಕಪಾಲಭಾತಿ ಅಭ್ಯಾಸವನ್ನ ತಗೋಬಾರ್ದು, ನಿಷಿದ್ಧ ಅವರಿಗೆ ಅಭ್ಯಾಸ ಅಂತ ಲೆಕ್ಕ. ಸೊ ಮಿಕ್ಕುಳಿದವರೆಲ್ಲ ಅಭ್ಯಾಸವನ್ನ ತಗೊಳ್ತೀವಿ ನಾವು. ಅಭ್ಯಾಸ ಕಡ್ಡಾಯವಾಗಿ ಬೆನ್ನು ನೇರ ಇರುವ ಸ್ಥಿತಿಯಲ್ಲಿ ಇರಬೇಕು ನೋಡಿ ಅಪ್ಪ ಇದಕ್ಕೆ. ಹಾಗಾಗಿ ಕಷ್ಟ ಆದ್ರೂ ನರೆಗಳಿಗೆ ವಜ್ರಾಸನದಲ್ಲಿ ಕೂತೇ ರೂಢಿ ಮಾಡ್ಬೇಕು. ವಜ್ರಾಸನದಲ್ಲಿ ಕೂತ್ಕೋಬೇಕು, ಮಂಡಿಯಿಂದ ಕಾಲು ಮಡಚಿ ಕೈಯನ್ನ ಆದಿ ಮುದ್ರೆ ಮಾಡ್ಬೋದು ಅಥವಾ ಯಾವ ಮುದ್ರೆನಾದ್ರೂ ಹಿಡಿಬೋದು. ಕೈಯನ್ನ ನಾನು ಆದಿ ಮುದ್ರೆ ಅಂದ್ರೆ ಮುಷ್ಟಿ ಮಾಡ್ಕೊಳ್ಳೋದು, ಹೆಬ್ಬೆರಳು ಒಳಕ್ ಹಾಕಿ ಮಿಕ್ಕಿದ ಬೆರಳು ಮುಷ್ಟಿ ಮಾಡಿ ತೊಡೆಗೆ ಕೆಳಮುಖವಾಗಿ ತೊಡೆಯ ಮಧ್ಯದಲ್ಲಿ ಹೀಗೆ ಮಂಡಿಗಿಡಬಾರ್ದು, ಬೆನ್ನು ಗೂನಾಯ್ತು ಅವಾಗ. ಸೊ ಹಾಗಾಗಿ ಮಧ್ಯ ಭಾಗಕ್ಕೆ ಇಟ್ಕೊಂಡು ಎದೆ ವಿಶಾಲ ಮಾಡಿ ನಿಲ್ಲಿಸ್ಕೊಂಡೆ. ಇಲ್ಲಿ ನಾವು ವಿಗೋರಸ್ ಆಗಿ ಮಾಡೋದು ಅಂತ ನೋಡಿರ್ತೀವಿ, ಕಪಾಲಭಾತಿ ಅಂದ್ರೆ ವೇಗವಾಗಿ ಮಾಡೋದು, ಫೋರ್ಸ್ ಆಗಿ ಮಾಡೋದು ಅಂತ. ಬಟ್ ಹೇಗ್ ಮಾಡೋದು ಹಂಗನ್ಬಿಟ್ಟು ನಾವು ಭುಜ ಎಲ್ಲ ಕುಣಿಸ್ತಾ ಇರ್ತೀವಿ, ತಪ್ಪು, ಅದು ತಪ್ಪು. ಎದೆಯ ಭಾಗ ಅಪ್ಲಿಫ್ಟ್ ಆಗ್ಲೇಬಾರ್ದು ಕಪಾಲಭಾತಿ ಮಾಡುವಾಗ, that is a wrong pattern. ಹೊಟ್ಟೆ ಮುಂದೆ ಹಿಂದೆ ಫ್ಲಾಪ್ ಆಗೋದು ಮಾತ್ರ, ಹೊಟ್ಟೆಯ ಚಲನೆ ಬಿಟ್ರೆ ಎದೆ ಅದರ ಜೊತೆಗೆ ಸಣ್ಣದಾಗಿ ಚಲನೆ ಆಗುತ್ತೆ ವಿನಃ ನಾವಾಗಿ ವಾಲಂಟ್ರಿ ಆಗಿ ಮಾಡಬಾರ್ದು. ಮುಖದ ಹಾವಭಾವದಲ್ಲಿ ಯಾವುದೇ ವ್ಯತ್ಯಾಸ ಆಗ್ಬಾರ್ದು. ಮೇಲ್ಭಾಗ ನೋಡಿದ್ರೆ ಕಪಾಲಭಾತಿ ಮಾಡ್ತಿದೀವಿ ಅಂತಾನೆ ಗೊತ್ತಾಗಲ್ಲ, ಆ ರೀತಿಯಲ್ಲಿ ಇರಬೇಕು. ಸೊ ಒಂದ್ ಎರಡು ಸುತ್ತು ಮಾಡ್ತಾ ತೋರಿಸ್ತೀನಿ. ಆಗ ಗಂಟಲಿನಿಂದ ಸ್ವರ ಬಂದ್ರೆ ಬಹಳ ಉತ್ತಮ, ಗಂಟಲಿಂದ ಸ್ವರ ಬರ್ತಾ ಇಲ್ಲ ಅಂದ್ರೂ ಪರವಾಗಿಲ್ಲ. ಎಕ್ಸೇಲ್, ಫೋರ್ಸ್ಫುಲ್ ಎಕ್ಸಲೇಷನ್ ಅನ್ನ ಕಪಾಲಭಾತಿ ಅಂತ ಕರಿತೀವಿ. ಇನ್ಹೇಲಿಗೆ ನಾವು ಗಮನ ಕೊಡಲ್ಲ, ಪ್ಯಾಸಿವ್ ಆಗಿ ಇನ್ಹಲೇಷನ್ ಅದರ ಪಾಡಿಗೆ ಅದು ಆಗುತ್ತೆ, ಬಾಡಿನೇ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ಇನ್ಹಲೇಷನ್ ಮಾಡೋದಕ್ಕೆ ನಾವೇನು ಗಮನ ಕೊಡಬೇಕಾದಿಲ್ಲ. ಹೊಟ್ಟೆ ಒಳಕ್ಕೆ ಎಳೆಯಿದಾಗ ಎಕ್ಸೇಲ್ ಆಗುತ್ತೆ, ಮತ್ತೆ ಪುನಃ ಹೊಟ್ಟೆನ ಬಿಡ್ತೀವಿ, ಬಿಟ್ಟಾಗ ಆಟೋಮೆಟಿಕ್ ಆಗಿ ಅದು ಇನ್ಹೇಲ್ ಬಾಡಿನೇ ಮಾಡ್ಕೊಳ್ಳೋದು, ನಾವು ಮಾಡುವಂಥದ್ದಲ್ಲ. ಸೊ ಫೋರ್ಸ್ಫುಲ್ ಆಗಿ ಹೇಗೆ ಮಾಡೋದು, ಗಂಟಲಿಂದ ಸ್ವರ ಹೊರಡಿಸ್ಕೊಂಡು ಮಾಡಕ್ಕೆ ಪ್ರಯತ್ನಿಸ್ತೀನಿ ನಾನು. ಒಂದು ದೀರ್ಘ ಶ್ವಾಸವನ್ನ ತುಂಬಿಸ್ಕೊಂಡೆ, ಪೂರ್ತಿ ಎಕ್ಸೇಲ್, ಮತ್ತೆ ಇನ್ಹೇಲ್.
ಈ ರೀತಿಯಲ್ಲಿ ನಿಧಾನಕ್ಕೆ ಅಭ್ಯಾಸವನ್ನ ಸೆಕೆಂಡಿಗೆ ಒಂದು ಸ್ಟ್ರೋಕ್ಸ್ನಂತೆ ಅಭ್ಯಾಸ ಮಾಡ್ತಾ ಹೋದ್ರೆ ಸುಲಭ ಆಗುತ್ತೆ ಮತ್ತೆ ತುಂಬಾ ಹೊತ್ತು ಮಾಡೋಕ್ಕಾಗುತ್ತೆ. ತುಂಬಾ ಹೊತ್ತು ಮಾಡಿದ್ರೆ ನಮ್ಗೆ ರಿಸಲ್ಟ್ ಜಾಸ್ತಿ ಸಿಗುತ್ತೆ. ಇದು ಕೇವಲ ಕುಂಭಕ ಸ್ಥಿತಿ ಸಿಗುತ್ತೆ, ಉಸಿರು ತನ್ನಿಂತಾನೆ ನಿಲ್ಲುವ ಸ್ಥಿತಿ, automatic retention of the breath state ಸಿಗುತ್ತೆ. ಅದರಲ್ಲಿ ಮನಸ್ಸು ಹಾಯಾಗಿರುತ್ತೆ, ಥಾಟ್ ಪ್ರೊಸೆಸ್ ಸ್ಲೋ ಡೌನ್ ಆಗುತ್ತೆ. ಆ ಸ್ಟೇಟ್ ಅನ್ನ ನಮ್ಗೆ ತುಂಬಾ ಹೊತ್ತು ಅಭ್ಯಾಸ ಮಾಡಿದ್ರೆ ತಗೋಬಹುದು. ವೇಗವಾಗಿ ಮಾಡಬಾರ್ದಾ? ಮಾಡಬಹುದು, ಆದ್ರೆ ತುಂಬಾ ಶಕ್ತಿ ಕುಂದುತ್ತೆ, ಮಾಡಕ್ಕಾಗಲ್ಲ, ಅಬ್ಡಾಮಿನಲ್ ಮಸಲ್ ಸಪೋರ್ಟ್ ಮಾಡಲ್ಲ ಅಷ್ಟು ನಮ್ಗೆ. ವೇಗ ಮಾಡೋದಕ್ಕಿಂತ ನಿಧಾನ ತುಂಬಾ ಹೊತ್ತು ಮಾಡೋದು ಉತ್ತಮ. ನಾವು ಮಾಡಿದಾಗ ನೀವು ಗಮನಿಸಿದ ಹಾಗೆ ಮೇಲ್ಭಾಗದಲ್ಲಿ ಯಾವುದೇ ಬದಲಾವಣೆಗಳಾಗ್ಲಿಲ್ಲ. ಭುಜವನ್ನ ಎತ್ತಬಾರ್ದು ಈ ರೀತಿ, ಮುಖವನ್ನ ಈ ರೀತಿ ವಿಕಾರ ಮಾಡೋ ಹಾಗಿಲ್ಲ ಕಪಾಲಭಾತಿಯಲ್ಲಿ. ಜಸ್ಟ್ ಹೊಟ್ಟೆ ಒಳಕ್ ಹೋಗ್ತಿದೆ, ಬ್ರೆತ್ ಹೊರಕ್ ಹೋಗ್ತಿದೆ. ವೇಗ ಹೆಚ್ಚಿಸ್ಕೊಳ್ತಾ ಹೋಗ್ತೀನಿ. ಈ ರೀತಿ ಕನಿಷ್ಠ 30, 50 ಮಕ್ಕಳಲ್ಲಿ ಸ್ಟ್ರೋಕ್ಸ್ ಅನ್ನ ಆರಂಭಿಸ್ತಾ ಬರಬೇಕು. ಮತ್ತೆ ಮತ್ತೆ 200, 300 ಕಾಲಕ್ರಮೇಣ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಇದು ಕಪಾಲಭಾತಿ ಮಾಡುವ ವಿಧ. ಮಾಡ್ತಿದ್ದ ಹಾಗೆ ಕಣ್ಣು ಮುಚ್ಚಿ ಆರಾಮಾಗಿ ಮತ್ತೆ ಕಾಲು ಸಡಿಲ ಮಾಡಿ ಕೂತ್ಕೊಂಡ್ರೆ ಆಯ್ತು, ಅಥವಾ ಕಾಲು ಶಿಥಿಲ ದಂಡಾಸನಲ್ಲಿ ಚಾಚ್ಕೊಂಡು ಕೂಡ ಕೂತ್ಕೋಬಹುದು. ಇದು ಕಪಾಲಭಾತಿ. ಈಗ ಭಸ್ತ್ರಿಕಾ ಅಭ್ಯಾಸವನ್ನ ನೋಡ್ತೀವಿ. ಭಸ್ತ್ರಿಕಾ ಅಂದ್ರೆ ಏನು? ಸೊ ಲಂಗ್ಸ್ ಅನ್ನ ಶುಚಿ ಮಾಡೋದಕ್ಕಿರುವಂತ ಇನ್ನೊಂದು ಕ್ರಿಯೆ. ಭಸ್ತ್ರಿಕವನ್ನ ಪ್ರಾಣಾಯಾಮದ ರೀತಿಯಲ್ಲೂ ಮಾಡ್ತಾರೆ, ಅದನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ತೀವಿ. ಇವತ್ತು ಕ್ರಿಯೆ ರೀತಿಯಲ್ಲಿ ಭಸ್ತ್ರಿಕವನ್ನ ಹೇಗೆ ಮಾಡೋದು ಅಂತ ನೋಡೋಣ. ಕ್ರಿಯೆ ಅಂದ್ರೆ ಫೋರ್ಸ್ ಆಗಿ ಮಾಡೋದು. ಸೊ ಇಲ್ಲಿ ನಾವು ಕೈಯನ್ನು ಜೋಡಿಸ್ಕೊಂಡು ಮಾಡ್ತೀವಿ. ಕೈ ಇಲ್ದೇನೂ ಕೂಡ ಮಾಡ್ಬೋದು, ನಮ್ಗೆ ಗೊತ್ತಿದೆ ಅಂತಾದ್ರೆ ಕೈ ಜೋಡಿಸ್ಕೊಂಡು ಮಾಡಿದ್ರೆ ಸುಲಭ ಆಗುತ್ತೆ. ಕೈ ಮೇಲಕ್ಕೆ ಹೋದಾಗ ಇನ್ಹೇಲು ಮಾಡ್ಬೋದು, ಎಕ್ಸೇಲು ಮಾಡ್ಬೋದು, ಅವ್ರವ್ರ ಅನುಕೂಲ. ಹೀಗೆ ಹೋದಾಗ ಇನ್ಹೇಲು, ಹೀಗೆ ಹೋದಾಗ ಎಕ್ಸೇಲು, ಯಾವ್ದಾದ್ರು ಮಾಡ್ಬೋದು, ಅದು ಇದೇ ಆಗ್ಬೇಕು ಅಂತಿಲ್ಲ. ಆದ್ರೆ ಕೈ ಹಿಂದಕ್ಕೆ ಹಿಂಗೆ ಎಳಿಬಾರ್ದು, ಯಾವಾಗ್ಲೂ ಎಲ್ಬೋ ಹಿಂದಕ್ಕೆ ಹೋಗ್ಬಾರ್ದು. Up down, up down. So chest ಮೇಲ್ಭಾಗಕ್ಕೆ ಹೊಡಿಬೇಕು, ಕೆಳಭಾಗಕ್ಕೆ ಹೊಡಿಬೇಕು. ಮೇಲ್ಭಾಗದಿಂದ ಕೆಳಭಾಗಕ್ಕೆ ಹೊಡೆದಾಗ ಲೋಯರ್ ಪಾರ್ಟ್ ಅಲ್ಲೆಲ್ಲ ವೈಬ್ರೇಷನ್, ಅಪ್ವರ್ಡ್ ಹೊಡೆದಾಗ ಅಪ್ಪರ್ ಪಾರ್ಟ್ ಚೆಸ್ಟ್ ರೀಜನ್ ಅಲ್ಲಿ ವೈಬ್ರೇಷನ್ ಬರುತ್ತೆ. ಸೊ ಈ ಅಭ್ಯಾಸವು ಅದೇ ಲಿಮಿಟೇಷನ್. ಕಪಾಲಭಾತಿ ಯಾರೆಲ್ಲ ಮಾಡಬಾರ್ದು ಅಂತ ಹೇಳಿದ್ದೀನೋ ಅವರು ಇದನ್ನ ಕೂಡ ಮಾಡಬಾರ್ದು ಅಭ್ಯಾಸವನ್ನ. ಸೊ ಅಭ್ಯಾಸವನ್ನ ಹೇಗ್ ಮಾಡೋದು ಅಂತ ನೋಡ್ತಾ ಬರೋಣ. ಇದು ಅಷ್ಟೇ, ನಿಧಾನದಿಂದ ಮಾಡ್ತಾ ಮಾಡ್ತಾ ವೇಗ ಹೆಚ್ಚಿಸ್ಕೋಬಹುದು, ಕೈ ಇದ್ದು ಮಾಡ್ಬೋದು, ಕೈ ಇಲ್ಲದೆ ಮಾಡ್ಬೋದು, ಎಲ್ಲಾ ವಿಧವನ್ನ ನಾನು ತೋರಿಸ್ತಾ ಹೋಗ್ತೀನಿ. ಹಾಗೇನೆ ಇಲ್ಲಿ ಫೋರ್ಸ್ಫುಲ್ ಇನ್ಹೇಲ್ ಎಕ್ಸೇಲ್ ಎರಡೂ ಆಗ್ಬೇಕು. ಅದರಲ್ಲಿ ಎಕ್ಸೇಲ್ ಮಾತ್ರ ಆಗಿತ್ತು ಕಪಾಲಭಾತಿಯಲ್ಲಿ, ಇದರಲ್ಲಿ ಇನ್ಹೇಲ್ ಎಕ್ಸೇಲ್ ಸಮ ಪ್ರಮಾಣದ ಫೋರ್ಸ್. ಎಕ್ಸೇಲ್ ಎಲ್ರಿಗೂ ಫೋರ್ಸ್ ಆಗಿ ಮಾಡಕ್ ಬರುತ್ತೆ, ಆದ್ರೆ ಇನ್ಹೇಲ್ಗೆ ನಾವು ಹೆಚ್ಚು ಗಮನ ಕೊಟ್ಟು ಫೋರ್ಸ್ ಆಗಿ ಇನ್ಹೇಲ್ ಅನ್ನ ಮಾಡ್ಬೇಕು, ಫೋರ್ಸ್ ಆಗಿ ಬಿಡ್ಬೇಕು. ಮೂಗಿನ ಮೂಲಕ ಇನ್ಹೇಲ್ ಮಾಡುವಾಗ ಮುಖ ಒಂದ್ ಸ್ವಲ್ಪ ವಿಕಾರ ಆಗುತ್ತೆ, ಹಿಂಡುತ್ತೆ, ಪರವಾಗಿಲ್ಲ, ತೊಂದರೆ ಇಲ್ಲ, ಮಾಡೋಣ. ದೀರ್ಘ ಶ್ವಾಸ ಒಳಕ್ಕೆ, ಪೂರ್ತಿ ಹೊರಕ್ಕೆ ತಯಾರಿ ಮಾಡ್ಕೊಳ್ತೀವಿ ಆ ಮೂಲಕ.
ರಿಲ್ಯಾಕ್ಸ್. ಎಷ್ಟು ಮಾಡ್ಬೇಕು ಇದನ್ನ? ಒಂದು 30-50 ಸ್ಟ್ರೋಕ್ಸ್ ಇಂದ ಆರಂಭ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಹೆಚ್ಚಿಸ್ಕೊಳ್ತಾ ಹೋಗ್ಬೋದು. ಸ್ವಲ್ಪ ಹೊತ್ತು ನಿಲ್ಸಿದ ತಕ್ಷಣ ಇಲ್ಲೂ ಕೂಡ ತಲೆಯಲ್ಲಿ ಡಿಸಿನೆಸ್, ಒಂಥರ ತಲೆ ಸುತ್ತಿದ ಅನುಭವ ಆಗುತ್ತೆ. ಸರ್ವೇ ಸಾಮಾನ್ಯ, ಭಯ ಪಡುವಂಥದ್ದೇನಿಲ್ಲ. ಪರಿಣಾಮಕಾರಿಯಾಗಿದ್ದ ಅಭ್ಯಾಸ ಅಂತ ಭಾವಿಸ್ಕೋಬೇಕು. ತನ್ನಿಂತಾನೆ ರಕ್ತ ಸಂಚಾರ ಕಡಿಮೆಗೊಂಡಾಗ ತಲೆಯ ಭಾಗಕ್ಕೆ ಸರಿ ಹೋಗುತ್ತೆ. ಹಾಯಾಗಿ ಒಂದೆರಡು ಉಸಿರಾಟ ತಗೊಳ್ತಾ ಇರ್ತೀವಿ. ಉಸಿರು ತನ್ನಿಂತಾನೆ ಸ್ವಲ್ಪ ಹೊತ್ತು ನಿಲ್ಲುತ್ತೆ. ಹಿತವಾದ ಅನುಭವ, ಸಂತಸದ ಅನುಭವ ಸಿಗುತ್ತೆ, ಫ್ರೆಶ್ನೆಸ್ಸಿನ ಅನುಭವ ಸಿಗುತ್ತೆ. ಇದನ್ನ ನಿತ್ಯವೂ ಮಾಡ್ಕೊಂಡು ಬಂದ್ರೆ ಹಾಯ್ ಅನ್ಸುತ್ತೆ, ದಿನ ಎಲ್ಲ ನಮ್ಗೆ ಲವಲವಿಕೆ ಇರುತ್ತೆ. ಅಂಗೈಯನ್ನು ಉಜ್ಜಿ ಬಿಸಿ ಮಾಡ್ಕೊಂಡು ಕಣ್ಣಿನ ಸುತ್ತ ಇಟ್ಟು ಕಣ್ಣನ್ನ ತೆರೆಯೋಣ. ಸೊ ಇವತ್ತಿನ ಅಭ್ಯಾಸದಲ್ಲಿ ಎರಡು ಕ್ರಿಯೆಗಳನ್ನ, ಕಪಾಲಭಾತಿ ಮತ್ತೆ ಭಸ್ತ್ರಿಕಾ, ಪ್ರಾಣಾಯಾಮಕ್ಕೆ ಸಂಬಂಧಪಟ್ಟ ಹಾಗಿರುವ ಎರಡು ಕ್ರಿಯೆಗಳನ್ನ ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಂಡ್ವಿ. ಈ ರೀತಿಯ ವಿಶೇಷ ಅಭ್ಯಾಸಗಳನ್ನ ಇನ್ನೂ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೆ ನೋಡ್ತಾ ಇರಿ ನಮ್ಮ ಚಾನೆಲ್ ಅನ್ನ. ಧನ್ಯವಾದಗಳು.